ಪೂರಾ ನೋಡಿ ಹೆಂಗಿದೆ. ಶಿಪ್ ಒಳಗೆ ಹೋಗ್ತಿದ್ದೀವಿ. Hi hello welcome or welcome back to my YouTube channel. Sofa vlog start ಮಾಡ್ತಿರೋದು ನೋಡಿ, CASINO ಒಳಗಿಂದ ಸ್ಟಾರ್ಟ್ ಮಾಡ್ತೀವಿ ಇವಾಗ. Let's go guys. ಈ ಮಾತಾಡ್ ಎಸ್ಕೋ ಹೋಗೋಣಂತೆ ಬನ್ನಿ ಒಳಗೆ. ಅಲ್ಲಿ ಹೋಗಿದ್ದಾರೆ, ಏನೋ ಚೆಕ್ಔಟ್ ಮಾಡ್ತಾನಂತೆ, ಬನ್ನಿ ಅದು ಮುಗಿಸ್ಕೊಂಡು ಹೋಗೋಣಂತೆ. Let's go guys. ಒಳಗೆ ಹೆಂಗಿದೆ ಅಂತ ತೋರಿಸ್ತೀನಿ ಗೈಸ್. ನೋಡಿ ಆ CASINO ಅಲ್ಲ, ಈ ಬೇರೆ CASINOಗೆ ಹೋಗ್ಬಿಟ್ಟಿದ್ವಿ ನಾವು. ಹಾಗಾಗಿ ಮತ್ತೆ ಈ CASINO ಬಂದ್ವಿ. ಬನ್ನಿ ಹೋಗೋಣಂತೆ. Let's go guys. Full excitement ಸಕ್ಕತ್ತಾಗಿದೆ ಇದು ಮಾತ್ರ, ಫುಲ್ ಅಲ್ಟಿಮೇಟ್ ನೋಡಿ. ವಾವ್, ವ್ಯೂ ಎಲ್ಲ ನೋಡಿ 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 ಹೋಗ್ತಿದ್ದೀವಿ ನೋಡಿ. ಇಲ್ಲೊಂದು ಟಿಕೆಟ್ ಬಂದಿದೆ ಇವಾಗ, ನಮ್ದು ಒಂಚೂರು ಬರುತ್ತೆ, ಒಂದು ಸ್ವಲ್ಪ ಡಿಲೇ ಆಗಿದೆ. ಬಂದಿದ ತಕ್ಷಣ ಹೋಗೋದು. ಬನ್ನಿ ಹೋಗೋಣ. Let's go. ನೋಡಿ ಹೊರಗೆ ಹೆಂಗಿದೆ ಪೂರಾ. ಫೈನಲಿ ಒಳಗೆ ಬಂದ್ವಿ ನೋಡಿ. ಪೂರಾ ನೋಡಿ ಹೆಂಗಿದೆ ಬೀಚ್ ನೋಡಿ. ಅದೇ CASINO ಒಳಗೆ ಹೋಗೋದು. ಬನ್ನಿ ಹೋಗೋಣಂತೆ. Let's go guys. ಅವನು ನೋಡಿ, ಇವರು ಒಂದು ಹಾಕೊಂಡಾನ, ನಾನೊಂದು ಹಾಕೊಂಡಿನಿ. ನೀ ನೋಡಿ ಇಲ್ಲೆಲ್ಲ ಇದ್ದಾರೆ. Let's go ಹೋಗೋಣಂತೆ ಬನ್ನಿ. ಇವಾಗ ಬೋಟ್ ಒಳಗೆ ಹೊಂಟಿದ್ವಿ, ಬನ್ನಿ ಹೋಗೋಣಂತೆ. Let's go guys. ನೋಡಿ ಬೋಟ್ ಒಳಗೆ ಬನ್ನಿ ಕುತ್ಕೊಳ್ಳೋಣಂತೆ. ಗೈಸ್ ನೋಡಿ ಇಲ್ಲ ಬೋಟ್ ಒಳಗೆ ಬಂದು ಕುತ್ಕೊಂಡಿದ್ದೀವಿ. ಬನ್ನಿ ಹೋಗೋಣಂತೆ. Let's go guys. ನೋಡಿ ಆ ಆ ಶಿಪ್ ಅಲ್ಲ, ನೆಕ್ಸ್ಟ್ ಶಿಪ್ ಅಲ್ಲಿದೆಯಲ್ಲ ಆ ಶಿಪ್ಪಲ್ಲಿ ಹೋಗೋದು. ಬನ್ನಿ ಹೋಗೋಣಂತೆ. Let's go guys. Finally ship ಹೋಗ್ತಿದೆ ನೋಡಿ. ನೋಡಿ ಹೋಗ್ತಿದ್ದೀವಿ ಹೋಗ್ತಿದ್ದೀವಿ ಹೋಗ್ತಿದ್ದೀವಿ. ಬನ್ನಿ ಹೋಗೋಣಂತೆ. Let's go guys. Ship ಇದೆ ನೋಡಿ ಬಂತು ನೋಡಿ. ಈ ಶಿಪ್ ಪಕ್ಕ ಒಳಗೆ ಹೋಗೋದು ಇವಾಗ. ಬನ್ನಿ ಹೋಗೋಣಂತೆ. Let's go guys. ಓ ಎಂತೆಂಥ ಶಿಪ್ ಇದಾವೆ ಇಲ್ಲಿ, ಕತ್ತಿ ದೊಡ್ಡ ಶಿಪ್ ಇದು. ಫೈನಲಿ ಶಿಪ್ ಒಳಗೆ ಹೋಗ್ತಿದ್ದೀವಿ, ಬನ್ನಿ ಹೋಗೋಣಂತೆ. ಸೊ ಗೈಸ್ ನೋಡಿ ಇವಾಗ ತರಿಸ್ಕೊಂಡು ಬಂದ್ವಿ ನೋಡಿ. ಇಲ್ಲಿ ಫುಡ್ಡಿನ ಪೂರ ಪೂರಾ ಫುಡ್ಡು ಊಟ ಮಾಡೋದು ಅಂಕಲ್. ಗೈಸ್ ಬನ್ನಿ ಇವಾಗ ಲಂಚ್ ಮಾಡಕ್ ಬಂದ್ವಿ. ಯಾಕಂದ್ರೆ ಲಂಚಿಗೆ ಮೇನು ನೋಡಿ ಲಂಚ್ ರೂಮ್ ಏರಿಯಾ ಪೂರಾ. ಬನ್ನಿ ಹೋಗೋಣಂತೆ. Let's go guys. Lunch area ಬಂದ್ವಿ ಇವಾಗ.
ಫುಲ್ ಮೇಲೆ ಹೋಗ್ತಿದ್ದೀವಿ ಇವಾಗ. ಇಲ್ಲಿ ಡಿ ಜೆ ಗೀಜೆ ಪೂರ ನೋಡಿ. ಇವಾಗ ಕ್ರಿಕೆಟ್ ಮ್ಯಾಚ್ ಹಾಕಿದ್ದಾರೆ ಇಲ್ಲಿ. ಬನ್ನಿ ಹೋಗೋಣ ಅಂತ, let's go guys. Uncle ನೋಡಿ ಇಲ್ಲಿ. ಜ್ಯೋತಿ. ಸೊ ಗೈಸ್, ಇವಾಗ ಜಸ್ಟ್ ಊಟಕ್ಕೆ ಬಂದ್ವಿ, ಊಟ ಮಾಡ್ತಿದ್ವಿ ನೋಡಿ. ಇಲ್ಲಿ ಇವಾಗ ಡಾನ್ಸ್ ಮಾಡ್ತಿದ್ರು. ಡಾನ್ಸ್ ಮುಗ್ದೋಯ್ತು. ಆಮೇಲೆ ಡಾನ್ಸ್ ಮಾಡಬೇಕಾದ್ರೆ ತೋರಿಸ್ತೀನಿ ನಿಮಗೆ ಒಂದು ಸೆಕೆಂಡ್. ಊಟ ಮಾತ್ರ ಸಕ್ಕತ್ತಾಗಿದೆ ನೋಡಿ. ಜ್ಯೂಸ್ ಕುಡ್ಕಂತ, ಐಸ್ ಕೇಕ್ ತಿನ್ಕಂತ ಇಲ್ಲಿ ಇವಾಗ ಡ್ಯಾನ್ಸ್ ಮಾಡಕ್ ಬರ್ತಾರೆ ಇವಾಗ. ಹ್ಮ್ ಬಟರ್ ಫ್ರೂಟ್ ಇಲ್ಲ, ಬೇರೆ ಬೇರೆ ಇದು ಕಲರ್ ಕಲರ್ ಜ್ಯೂಸ್ ಐತೆ ನೋಡಿ.
ಬಟರ್ ಫ್ರೂಟ್ ಇಲ್ವಾ?
ನೋಡಿ ಇಲ್ಲೆಲ್ಲ ಫುಲ್ ಇಟ್ಟಿದ್ದಾರೆ. ಏನೋ ಆಫ್ ಆಯ್ತು, ಇವಾಗ ಬರ್ಬೋದು. ಏನಾದ? ಸೊ ಗೈಸ್, ನೀವು ಅನ್ಕೊಂಡಾಗ ಅದಲ್ಲ ಅದು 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 ಕೊಕೋ ಕೋಲಾ ಗೈಸ್. ನೀವೇ ಅನ್ಕೊಂಡಾಗ ಅದೇನಲ್ಲ ಅದು. ಅವ್ನು ಹೇಳ್ತಾನೆ ಸುಮ್ಮನೆ ಹುಚ್ಚ ಅವನು. ನೋಡಿ, ಪೂರಾ ಪ್ರೀಮಿಯಂ ಪ್ರೀಮಿಯಂ ಬೇರೆ ಮೇಲೆ ಹೊಂಟಿದೀವಿ. ಬನ್ನಿ ಹೋಗೋಣ ಅಂತ, let's go. So guys, ನಾವು ಇವಾಗ ಕಿಡ್ಸ್ ರೂಮಿಗೆ ಬಂದ್ವಿ ಆ್ಯಕ್ಚುಲಿ. ಯಾಕಂದರೆ ನನಗೆ ಕೊಟ್ಟಿರೋದೇ ಕಿಡ್ಸ್ ಅಂತ. ಆ್ಯಕ್ಚುಲಿ ಇಪ್ಪತ್ನಾಲ್ಕು ವರ್ಷ ಇಪ್ಪತ್ನಾಲ್ಕು ವರ್ಷ ಆದರೆ ಅಷ್ಟೇ ಕಿಡ್ಸ್ ನೋ ಅಂತ ಇದಾಗೋದು. ಹಂಗಾಗಿ ಇವಾಗ ಕಿಡ್ಸ್, ಹಂಗಾಗಿ ನಾವು ಇವಾಗ ಆಟ ಆಡಕ್ಕೆ ಕುಂತೀವಿ ನೋಡಿ. ಇಲ್ಲೆಲ್ಲ ಗೇಮ್ ಇದ್ದಾವೆ, ಗೇಮಲ್ಲಿ ಆಟ ಆಡಿ ಇವಾಗ ಜಸ್ಟ್ ಕುತ್ಕೊಂಡಿವಿ. ಬನ್ನಿ ನೋಡೋಣ ನೆಕ್ಸ್ಟ್ ಗೋ. ನೋಡಿ ಯಾವ ಥರ ಇದೆ kids room. Full A C guys, ಪೂರಾ ಎ ಸಿ, ಪೂರಾ ಕಾ ಪೂರಾ A C A C. So guys, ಇವಾಗ ಜಸ್ಟ್ ಬೆಳಗ್ಗೆ ಇಲ್ಲೇ ಮಲ್ಕೊಂಡ್ಬಿಟ್ಟಿದ್ದೀವಿ. ಇವಾಗ ಜಸ್ಟ್ ಎದ್ದು ಇವಾಗ ಟಾಪ್ ಫ್ಲೋರಿಗೆ ಹೊಂಟಿದ್ದೀವಿ. ಫುಲ್ ಹೋಗಿ ತಿಂಡಿ ಗಿಂಡಿ ಏನಿದೆ ಅಂತ ನೋಡ್ಬೇಕು ಹೋಗಿ. ಹೋಗೋಣ ಅಂತ, let's go guys. ಇವಾಗ ಇವಾಗ ಜಸ್ಟ್ ಎದ್ದು ನೋಡಿ, ಕಿಡ್ಸ್ ರೂಮಲ್ಲಿ ನಾವು ಮಲ್ಕೊಂಡಿದ್ದೀವಿ ಗೈಸ್. ಕಿಡ್ಸ್ ಆಗಿದ್ದೀವಿ ನಾವು. ಯಾಕಂದರೆ age twenty four twenty four plus ಇರ್ಬೇಕಂತೆ, ಅವಾಗಷ್ಟೇ full ticket ಅಂತ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಬನ್ನಿ ಹೋಗೋಣ ಅಂತ. ಎಷ್ಟು ಬಂತು ನೋಡಿ. ನಮ್ಮ ತಾತವರು ಅಲ್ಲೇ ಆಟ ಆಡ್ತಿರೋದು ನೋಡಿ, ಅವ್ರು ಗೇಮ್ ಆಡ್ತಾರೆ ನಮ್ಮ ತಾತವ್ರು.
ಬನ್ನಿ ಹೋಗೋಣಂತೆ, ಫುಲ್ ಟಾಪ್ ಫ್ಲೋರಿಗೆ ಹೋಗೋಣಂತೆ. ನಮ್ದಲ್ಲೇ ವ್ಯೂ ಇರೋದು ಗೈಸ್. ಬನ್ನಿ ತೋರಿಸ್ತೀನಿ, ಸಕ್ಕತ್ತಾಗಿದೆ ಮಾತ್ರ. ಇವಾಗ ಬೆಳಗ್ಗೆ ಬೆಳಗ್ಗೆ ನೋಡಿದ್ರಿ, ಇವಾಗ ನೈಟ್ ನೋಡೋದು ನೋಡಿ. ಮೇಲೆ ಕೆಳಗೆ ಎಲ್ಲ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ. Hats off guys. ಬನ್ನಿ ಹೋಗೋಣಂತೆ, let's go guys. So guys, ಇವಾಗ ಎಷ್ಟು ಟಿಫನ್ ರೂಮಿಗೆ ಬಂದ್ವಿ ನೋಡಿ, ಕಿಡ್ಸ್ ರೂಮಿಗೆ ಬಂದು ಕೂತ್ಕೊಂಡ್ವಿ. ನಾನು ಒಂಚೂರು ಏನು ಟಿಫನ್ ಟಿಫನ್ ಹೇಳ್ಬೇಕು, ಹೇಳಿದ ತಕ್ಷಣ ತಗೊಂಡು ಕೊಡ್ತಾರೆ. ಏನೇನೋ ಅಂತ ಯೋಚನೆ ಮಾಡ್ತೀನಿ, ಬೈದ ತಕ್ಷಣ ಹೇಳ್ತೀನಿ ಗೈಸ್. ಓಕೆ ಗೈಸ್, ಇವಾಗ ಬಂದು ಈಗ ಹೋಗ್ತೀವಿ ಹೊರಗಡೆಗೆ. ಇಲ್ಲಿ ಹೋಗೋಣಂತೆ, let's go guys. ಹ್ಞೂ, ಎಲ್ಲ ಎಲ್ಲೂ ಬಿಡಲ್ಲ ನಮ್ಮನ್ನೆಲ್ಲ, ನಮ್ಮನ್ನೆಲ್ಲ ಎಲ್ಲೂ ಬಿಡೋದೇ ಇಲ್ಲ ಗೈಸ್. ಬನ್ನಿ ಹೋಗೋಣಂತೆ, let's go. ನೋಡಿ ಎಷ್ಟು ಕ್ಲೀನ್ ಇಟ್ಟಾರಂಬೆ ನೋಡು, ಹೆಂಗ್ ಕಾಣತ್ ನಮ್ಮ ಮುಖನ ಹೆಂಗೆ ಎದ್ದು ಹೊಡಿತೆ. ಇಲ್ಲಿಂದ ಹೊರಗೆ ಹೊಂಟಿದ್ದೀವಿ ನೋಡಿ, ಹೊರಗೆ ಹೆಂಗಿದೆ ಶಿಪ್. Let's go, ಹೋಗೋಣ ಬನ್ನಿ. ಸೊ ಗೈಸ್ ನೋಡಿ, ಇದೇ ಫುಲ್ ಬೋಟ್ ನಾವು ಇದ್ದಿದ್ದು ಇವಾಗ.
ಸೊ ಗೈಸ್, ನಾವು ಇದ್ದಿದ್ದು ಬೋಟ್ ಇದೆ ಇವಾಗ. ಇದೇ ಶಿಪ್ ಆಗಿದ್ದು. ನೋಡಿ ಹೆಂಗಿದೆ ಶಿಪ್. ಪೂರಾ ಎ ಸಿ ಇದೆ. ಹೇಳ್ತೀರಲ್ಲ, ಒಳಗೆ ಮಾತ್ರ ಬೇರೆ ಎಕ್ಸ್ಪೀರಿಯನ್ಸ್.
ಗೈಸ್, ನಾವು ಹಿಂದೆ ಬಂದಿದ್ವಲ್ಲ ಇದೇ ಏರಿಯಾ ಅದು. ಇವಾಗ ಇಲ್ಲಿಂದ ಹೊರಗೆ ಹೋಗ್ತಿದ್ದೀವಿ, ಬನ್ನಿ ಹೋಗೋಣ ಅಂತ. Let's go guys, ಹೊರಗೆ ಬಂದ್ವಿ. ಸೊ ಗೈಸ್ ನೋಡಿ, ಚರ್ಚಿಗೆ ಬಂದ್ವಿ ಇವಾಗ ಜಸ್ಟ್. ಇದು ಹೈಯೆಸ್ಟ್ ದೊಡ್ಡ ಚರ್ಚ್ ಅಂದ್ರೆ. ಬನ್ನಿ ಹೋಗೋಣ ಅಂತ, let's go guys. ನೋಡಿ ಸುಖ ಸುಸ್ತು ಸುಸ್ತು ಫೀಲಿಂಗ್. ಲಾಗಿಲಿಗೆ ಏನು ಮಾಡ್ತೀವಿ, ಲೈಕ್ ಶೇರ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಸಮೇತ ಕ್ಲಿಕ್ ಮಾಡಿ. ಸೊ ಸಿಗ್ತೀನಿ, keep watching. Let's go guys.